ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. Welcome back to my YouTube channel. ಇವತ್ತು ಸಂಕ್ರಾಂತಿ ಹಬ್ಬ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಸ್ವಲ್ಪ ಲೇಟಾಗೇ ವಿಶ್ ಮಾಡ್ತಾ ಇದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ರಕ್ಷಿನ ಬೆಳಗ್ಗೆನೇ ಎದ್ದು ದೇವಸ್ಥಾನದ ಹತ್ರ ಕಳಿಸ್ತಾ ಇದ್ದೀನಿ.
ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತೀರಾ ಏನು? ಗೀಸರಲ್ಲಿ ನೀರು ಇರಬೇಕು, ಎದ್ದು ಬನ್ನಿ, ಸ್ನಾನ ಮಾಡ್ಕೊಂಡು ಹೋಗಿ ಬನ್ನಿ. ಅವ್ವ ಎದ್ದೊಳಿ,
ನೀರಿಲ್ಲ ಅಂದರೆ
ಇರ್ತೇವೆ ಕಣ, ಬನ್ನಿ.
ನಮಸ್ಕಾರಗಳು.
ಅಟ್ ಬೀಳು, ಒಳಗಡೆನೆ ಬೀಳು ರಕ್ಷಿ. ಹ್ಞೂ ಬಾ.
ಟೈಮ್ ಬಂದು ಒಂಬತ್ತು ಕಾಲಾಗಿದೆ. ಇವಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ದನಿನ ಮನೆ ಹತ್ರನೂ ಎಲ್ಲ ಕೆಲಸ ಆಯಿತು. ಬಾಗಿಲು ತೊಳೆದು ಬೆಳಗ್ಗೆ ನಾಲ್ಕು ಮುಕ್ಕಾಲ್ಗೆ ಎದ್ದಿರೋದು. ನನಗೆ ಒಂದು ಸೆಕೆಂಡ್ನೂ ಸುಧಾ ಫ್ರೀ ಇಲ್ಲ. ಇನ್ನೂ ತಿಂಡಿಗೂ ಪ್ರಿಪೇರ್ ಮಾಡಿಲ್ಲ. ನಂದಿ ಸ್ವಾಮಿಗಳು ಬಂದು ಅವ್ರನ್ನ ಹಿಂಗೆ ಕರೆದು ಕರೆದು ಸ್ವಾಮಿಗಳು ಅನ್ನೋದಕ್ಕೆ ಅವರು ಹೋದರು. ಇವಾಗ ಸ್ವಾಮಿಯವರು ಹೋಗಿದ್ದಾರೆ. ಹಸುಗಳು ಮೈ ತೊಳಿಬೇಕು, ಅದಕ್ಕೆ ಮನೆ ಹತ್ರ ತೊಳಿಲಿ ಅವ್ರು, ನಾನು ಬರ್ತೀನಿ, ಒಬ್ಬಳೇ ಅಷ್ಟೊಂದು ಹಸುಗಳಿಗೆಲ್ಲ ತೊಳೆಯೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಅಂದರೆ ಹಿಡ್ಕೊಂಡ್ರೆ ಯಾರಾದರೂ ಒಬ್ಬರು ತೊಳಿಬೋದು, ನಾನು ಒಬ್ಬಳೇ ಎಲ್ಲದಕ್ಕೂ ತೊಳಿಬೇಕಲ್ಲ, ಅದಕ್ಕೆಲ್ಲ ನಾನು ಬರ್ತೀನಿ ಅಂತ ಹೇಳಿದರು. ಅವ್ರು ಹೊಲ್ದ ಹತ್ರ ಹೋಗಿದ್ದಾರೆ. ಇವಾಗ ನಾವು ಹೋಗಿ ಬರಬೇಕು. ಬಂದು ಆಮೇಲೆ ತಿಂಡಿ ತಿನ್ನೋಣ. ತಿಂಡಿನೂ ಏನೂ ಪ್ರಿಪೇರ್ ಮಾಡಿಲ್ಲ, ಬಂದೆ ಆಮೇಲೆ ತಿಂಡಿ ಪ್ರಿಪೇರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ಅವರು ಏನು ಮನೆಗೆ ಬರಲ್ಲ ಅಲ್ವಾ, ಹಾಗಾಗಿ ಇವತ್ತು ಯಾಕೋ ಮೋಡ ಮೋಡ ಥರ ಬಿಸಿಲೇ ಬಂದಿಲ್ಲ. ಮನೆಯೆಲ್ಲ ಕ್ಲೀನಾಗಿದೆ ಅಲ್ವಾ, ಇನ್ನೇನು ಕೆಲಸ ಇಲ್ಲ. ಬಂದು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಬೇಕು. ಅವರು ಬಂದು ದೀಪ ಹಚ್ಚೋವರೆಗೂ ನಾವು ಮನೇಲೂ ಪೂಜೆ ಮಾಡೋ ಹಾಗಿಲ್ವಂತೆ, ಅವರೇ ಬರಬೇಕು ಪೂಜೆ ಮಾಡುವಷ್ಟರಲ್ಲಿ. ಸಂಜೆನೇ ಆಗುತ್ತೇನೋ ನೋಡೋಣ. ಅವ್ರು ಬಂದರೆ ಅಕಸ್ಮಾತ್ ಒಳಗಡೆ ನೆಲದ ಮೇಲೆಲ್ಲ ಕುತ್ಕೋತಾರೆ ಅಂತ ಹೇಳ್ಬಿಟ್ಟು ನಾನು ಗಂಜಲ ಎಲ್ಲ ಹಾಕಿ ನೀಟಾಗಿ ಮನೆಯೆಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಬಾಗಿಲು ಎಲ್ಲನೂ. ಇವಾಗ ಹೊಲ್ದತ್ರ ಹೋಗಿ ಬೇಗ ಬೇಗ ಹಸುಗಳಿಗೆ ಮೈ ತೊಳೆದ್ಬಿಟ್ಟು ಬಂದು ಆಮೇಲೆ ಏನು ಕೆಲಸ ಇದೆಯೋ ನೋಡೋಣ. ಬನ್ನಿ ಹೊಲ್ದತ್ರ ಹೋಗೋಣ. ದನಿನ ಮನೆ ಅಂತೂ ಫುಲ್ಲು ಪಳಪಳ ಅಂತ ಇದೆ, ತೋರಿಸ್ತೀನಿ ನಿಮಗೆ ಆಮೇಲಿಂದ. ಅಂದರೆ ಇವತ್ತು ದನಿನ ಮನೆ ನೋಡೋದೇ ಒಂದು ಚಂದ, ತುಂಬ ಚೆನ್ನಾಗಿ ರಂಗೋಲಿ ಎಲ್ಲ ಬಿಟ್ಟು ನೀಟಾಗಿ ಎಲ್ಲ ರೆಡಿ ಮಾಡಿದ್ದೀವಿ. ತೋರಿಸ್ತೀನಿ ನಿಮಗೆ ಆಮೇಲಿಂದ. ಫಸ್ಟ್ ಹೊಲ್ದತ್ರ ಹೋಗಿ ಬಂದುಬಿಡ್ತೀನಿ, ಆಮೇಲೆ ತೋರಿಸ್ತೀನಿ ನಿಮಗೆ. ಆಲ್ರೆಡಿ ರಂಗೋಲಿ ಎಲ್ಲ ಅಳಿಸೋಗ್ಬಿಟ್ಟಿದೆ. ಅಂದರೆ ಒಳಗಡೆ ಕುರಿ ಇದೆಯಲ್ವಾ, ಅದಕ್ಕೆಲ್ಲ ಹುಲ್ಲು ಹಾಕಕ್ಕೆ ಬಂದಿದ್ರಲ್ಲ, ಅದೆಲ್ಲ ನೋಡಿ ಬೆಳಗ್ಗೆ ಎಷ್ಟು ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ತುಳಿದ್ಬಿಟ್ಟು ಹೋಗಿದೆ. ಅವೆಲ್ಲ ಹುಲ್ಲು ತಿಂತಾ ಇರ್ತಾವಲ್ವ, ಎಲ್ಲ ಕೆಳಗಡೆ ಬೀಳಿಸ್ತಾ ಇರ್ತವೆ.
ಅಷ್ಟು ನೀಟಾಗಿ ಕಾಣಿಸ್ತಾ ಇತ್ತು ದನಿನ ಮನೆ ಬೆಳಗ್ಗೆ. ನಮ್ಮ ಕುರಿಗಳಿಂದ ಎಲ್ಲ ಇವಾಗ ಈ ರೀತಿ ಆಗಿದೆ. ಗೊಂತೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಅವರೆಕಾಯಿ ಹಿಡ್ದಿದ್ವಲ್ಲ, ಅದು ಸಿಪ್ಪೆ ತೊಗೊಂಬಂದು ಇಲ್ಲಿ ಹಾಕಿದ್ದೀನಿ. ಮತ್ತೆ ಒಳಗಡೆ ಐತಲ್ಲ ತೊಗೊಂಬಂದು ಹಾಕಿದ್ದಾರೆ. ಆ ಮೇಕೆ ನೋಡಿ, ನಾನು ಇಲ್ಲಾಸಿಂದ ಎತ್ಬಿಡ್ತೀನಿ, ತಿರ್ಗಿ ಅಲ್ಲಾಸಿಂದ ಕೆಳಗೆ ಬರ್ತದೆ. ಪಾಪ ನೋಡಿ ನಂದೀಶ್ ಅವರು ನಾನು ಮೈ ತೊಳ್ಕೊಡ್ತೀನಿ ಅಂತ ಹಿಂದಿನ ದಿನವೇ ನನಗೆ ಹೇಳಿದರು. ಹಬ್ಬದ ದಿನ ಹಸ್ಗಳಿಗೆಲ್ಲ ಮೈ ತೊಳಿಬೇಕಲ್ವ, ನಾನು ಆದರೆ ಮನೆ ಹತ್ರನೇ ತೊಳಿತೀನಿ ಅಂತ ಹೇಳಿದ್ದೆ. ಇಲ್ಲ, ನಿನಗೆ ಮನೆ ಹತ್ರ ತೊಳೆಯೋದಕ್ಕಾಗಲ್ಲ, ಅವನ್ನ ಹೊಲ್ದತ್ರ ಹಿಡ್ಕೊಂಬಂದು ತೊಳೆಯೋದಕ್ಕೂ ಆಗಲ್ಲ, ಯಾಕಂದರೆ ಯಾರಾದರೂ ಒಬ್ಬರು ಇರಬೇಕು, ಇಲ್ಲ ಅಂದರೆ ಅವು ನೀಟಾಗಿ ಮೈ ತೊಳಸ್ಕೊಳ್ಳಲ್ಲ, ನಿನ್ನ ಕೈಲಿ ಆಗಲ್ಲ ಬಿಡು ಅಂತ ಪಾಪ ಹೇಳಿದರು. ನಾನು ಹಂಗೂ ನಿಮ್ಮ ಟೈಮ್ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಹೇಳಿದ್ದೆ. ಇಲ್ಲ, ನಾವು ಚೋಟ್ ಮಾಡೋದಕ್ಕೆ ಹೋಗೋದು ಅಂದರೆ ಎಲ್ಲರ ಮನೇಲೂ ದೀಪ ಹಚ್ಚೋದಕ್ಕೆ ಹೋಗಬೇಕಲ್ಲ, ಹೋಗೋದೇ ಹತ್ತು ಗಂಟೆಗೆ, ಅಷ್ಟರಲ್ಲಿ ನಾನು ಬಂದು ನಿನಗೆ ಹಸುಗಳೆಲ್ಲ ಮೈ ತೊಳ್ಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದರು. ಹಿಂದಿನ ದಿನವೇ ಮೇವೆಲ್ಲ ನಾನು ರೆಡಿ ಮಾಡಿಸ್ಕೊಂಬಿಟ್ಟಿದ್ದೆ. ಅಂದರೆ ಒಣಹುಲ್ಲೆಲ್ಲ ಬೇಕಾಗಿತ್ತಲ್ವ ಕುರಿಗಳಿಗೆ ಎಲ್ಲದಕ್ಕೂ, ಅದಕ್ಕೆಲ್ಲ ರೆಡಿ ಮಾಡಿಕೊಟ್ಬಿಟ್ಟಿದ್ರು ನನಗೆ. ಏನೇನಿದ್ರು ಪ್ರತಿದಿನ ನಾನು ಬರೀ ಸಂಜೆ ನೈಟು ಹುಲ್ಲು ಹಾಕೋದಕ್ಕೆ ಮಾತ್ರ ಹುಲ್ಲನ್ನ ಕುಯ್ಕೋಬೇಕಾಗಿತ್ತು ಅಷ್ಟೇನೇನೆ. ಮಧ್ಯಾಹ್ನ ಟೈಮೆಲ್ಲ ಒಣಹುಲ್ಲಲ್ವ, ಅಲ್ಲೇ ಮೆದೆಲಿರ್ದು ಹಂಗೆ ಹಾಕ್ಬೋದಾಗಿತ್ತು. ಹಸಿನ ಮೈ ತೊಳೆಯೋದೇ ಒಂದು ದೊಡ್ಡ ಕೆಲಸ ಹಬ್ಬದ ದಿನ. ಅದರಲ್ಲೂ ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳನ್ನು ಮಾತಾಡ್ಸೋದಕ್ಕಾಗಲ್ವಂತೆ, ತುಂಬ ಗಲಾಟೆ ಮಾಡ್ತಾವಂತೆ. ಅದ್ರ ಹಿಂದೆ ಒಂದು ಗಾದೆನೇ ಇದೆ. ಅದಕ್ಕೆ ನಂದೀಶ್ ಅವರು ಬಂದು, ನಾನು ಬರೋಷ್ಟ್ರಲ್ಲಿ ಆಲೇ ಪಾಪ ಬಂದು ಅವರು ಹಸ್ಗಳನ್ನೆಲ್ಲ ಹೊಡ್ಕೊಂಬಂದು ಮೈ ತೊಳಿತಾಯಿದ್ರು. ಅಂದರೆ ನಾನು ಒಳಗಡೆ ಕೆಲಸ ಮಾಡ್ತಾಯಿದ್ದೆ, ಮನೆ ಒರೆಸೋದೊಂದಿತ್ತು ಅಷ್ಟೇನೇನೆ, ಎಲ್ಲ ಕೆಲಸ ಆಗಿತ್ತು. ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಅವ್ರು ಅಷ್ಟ್ರಲ್ಲಿ ಬಂದು ಎಲ್ಲವಕ್ಕೂ ಬೇಗ ಬೇಗ ಮೈ ತೊಳಿತಾಯಿದ್ರು. ರಕ್ಷಿ ಪಾಪ ತುಂಬ ಹೆಲ್ಪ್ ಮಾಡ್ದ. ಅವನು ಹಿಡ್ಕೊಂಡ್ರೆ ತೊಳೆಯೋದಷ್ಟೆ, ಒಂದು ಒಬ್ರು ಹಿಡ್ಕೋಬೇಕು, ಒಬ್ಬರು ತೊಳಿಬೇಕು, ಇಲ್ಲ ಅಂದರೆ ತೊಳೆಯೋದಕ್ಕೆ ಆಗೋದೇ ಇಲ್ಲ. ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತವೆ ಹಸುಗಳಂತೂ. ಹಬ್ಬದ ದಿನವೂ ನಮ್ಮ ಹಸುಗಳಿಗೆ ನೀಟಾಗಿ ಪೂಜೆ ಮಾಡೋದಕ್ಕೂ ಆಗಲಿಲ್ಲ, ಅವಕ್ಕೆಲ್ಲ ಮೂಗ್ದಾರ ಹಾಕೋದಕ್ಕೆ ಇದು ಏನೂ ಆಗಲಿಲ್ಲ ನಂದೀಶ್ ಅವ್ರಿಗೆ. ನಾನು ಅದಕ್ಕೆ ರೇಗಿಸ್ತಾ ಇದ್ದೆ, ನೆಕ್ಸ್ಟ್ ವರ್ಷದಿಂದ ನೀವು ದಯವಿಟ್ಟು ಇಟ್ಕೊಬಿಡಿ, ಹಬ್ಬದ ದಿನ ಇಟ್ಕೊಂಡ್ರೆ ಪಾಪ ಅವಕ್ಕೂ ನೆಮ್ಮದಿಯಾಗಿ ನಾವು ಪೂಜೆ ಮಾಡೋದಕ್ಕಾಗಲ್ಲ, ವರ್ಷಕ್ಕೊಂದು ಸರಿ ಅಲ್ವಾ ಅವಕ್ಕೂ ಪೂಜೆ ಮಾಡೋದು. ಹಾಗಾಗಿ ಅವಕ್ಕೆ ನೋಡಿ ಹಬ್ಬದ ದಿನ ಹೊಸ ಮೂಗ್ದಾರ ಹಗ್ಗ ಎಲ್ಲನೂ ಹಾಕಬೇಕಾಗಿತ್ತು. ಪಾಪ ಅವ್ರಿಗೆ ಫ್ರೀ ಇರಲಿಲ್ಲ, ಫ್ರೀ ಇದ್ದರೆ ಅವ್ರು ಯಾವಾಗ್ಲೂ ಈ ಥರ ಎಲ್ಲ ಮಾಡಲ್ಲ. ಎಲ್ಲವಕ್ಕೂ ಪ್ರತಿಯೊಂದಕ್ಕೂ ಹಗ್ಗ ಮೂಗ್ದಾರ ಎಲ್ಲದಕ್ಕೂ ಹಾಕಿ ರೆಡಿ ಮಾಡಿ ನಾವು ಬೆಳಗ್ಗೆನೆಲ್ಲ ರೆಡಿ ಮಾಡಿಬಿಡ್ತಿದ್ವಿ. ಮಾಡಿಬಿಟ್ಟು ಸಂಜೆ ದನ ಎಲ್ಲ ಕಿಚಾಯಿಸಿ ಆಯ್ತು ಆಗುತ್ತಲ್ಲ, ಆಮೇಲೆ ಅದನ್ನೆಲ್ಲ ಹಿಡ್ಕೊಂಬಂದು ಲಾಸ್ಟಲ್ಲಿ ನಮ್ಮ ಮನೆಯವ್ರು ಹೊಡ್ಕೊಂಡು ಹೋಗೋರು. ದನ ಎಲ್ಲ ಕಿಚಾಯಿಸಾದ್ಮೇಲೆ ಹೊಡ್ಕೊಂಡೋಗಿ ಬಂದು ಅದಕ್ಕೆ ಪೂಜೆ ಮಾಡ್ತಿದ್ವಿ. ಅಲ್ಲಿವರೆಗೂ ಪೂಜೆ ಮಾಡ್ತಿರ್ಲಿಲ್ಲ.
ನಂದೀಶ್ ಅವರು ನಾನು ಇಂಥದಕ್ಕೆಲ್ಲ ನೀರು ಬಿಟ್ಟಿದ್ದೀನಿ, ಇನ್ಯಾವುದಕ್ಕೆ ನೀರು ಬಿಡಬೇಕು ನೀನು ಎಲ್ಲನೂ ನನಗೆ ಹೇಳ್ಕೊಡ್ತಾಯಿದ್ರು. ನೋಡು ಇದಕ್ಕೆಲ್ಲ ನೀರು ಬಿಟ್ಟಿದ್ದೀನಿ, ಅಡಿಕೆ ಗಿಡಕ್ಕೆ ಬಿಡಬೇಕು, ಇಲ್ಲಿ ವಾಲಿದೆ, ಈ ವಾಲ್ನ ಆನ್ ಮಾಡು ಅಂತ ಹೇಳ್ಬಿಟ್ಟು. ಯಾಕಂದರೆ ಬಟರ್ ಫ್ರೂಟ್ಗೆ ಮತ್ತೆ ಹೊಸ್ದಾಗಿ ಪೈಪ್ಲೈನನ್ನು ಮಾಡಿದರು, ಅದಕ್ಕೆ ನೀಟಾಗಿ ನೋಡ್ಕೊಬಿಡು, ಆಮೇಲೆ ಕನ್ಫ್ಯೂಸ್ ಮಾಡ್ಕೊಂಡು ಎಲ್ಲೆಲ್ಲೋ ಆನ್ ಮಾಡಿಬಿಟ್ಟು ಆ ಪೈಪ್ ಹೊಡೆದೋಗುತ್ತೆ, ಮತ್ತೆ ಬಂದು ನನ್ನ ಕೆಲಸ ಮಾಡಬೇಕು ಅಂತ ಹೇಳಿ. ಯಾಕೋ ಈ ನಡುವೆ ಬರೀ ಅಲ್ಲಿ ಕೆಟ್ಟೋಗೋದು, ಬೋರು ಇಲ್ಲಾಂದರೆ ಪೈಪ್ ಹೊಡೆದೋಗೋದು ಇದೇ ರೀತಿಯೇ ಆಗ್ತಿದೆ. ಅದಕ್ಕೆ ನೀಟಾಗಿ ನೋಡಿಕೊಂಡು ಎಲ್ಲದಕ್ಕೂ ನೀರನ್ನ ಮೇಂಟೈನ್ ಮಾಡು ನಾನು ಬರೋವರೆಗೂ ಅಂತ ಹೇಳ್ತಾಯಿದ್ರು. ಅವರಿಲ್ಲ ಅಂದರೆ ನನಗಂತೂ ನಿಜ ಒಂಥರ ಟೆನ್ಷನ್ ಆದಂಗೆ ಆಗ್ಬಿಡುತ್ತೆ ಕೆಲಸ. ಯಾಕಂದರೆ ಅವರಿದ್ದರೆ ಈ ಥರ ನೀರೆಲ್ಲ ನಾನೇನು ಯಾವಾಗ್ಲೂ ಆನ್ ಮಾಡೋದು, ನೀರು ಕಟ್ಟೋದೆಲ್ಲ ಮಾಡಲ್ಲ, ಪಾಪ ಅವರೇ ಮಾಡ್ಕೋತಾರೆ. ಬರೀ ಹಸ್ಗಳು ನೋಡ್ಕೊತೀನಿ, ಹುಲ್ಲೊಂದು ಕುಯ್ಕೊಡ್ತೀನಿ, ಹಾಲು ಕರ್ಕೊಳ್ಳೋದು, ರಕ್ಷಿನ ಬಿಡೋದು, ಮನೆ ಕೆಲಸ ಇಷ್ಟನ್ನು ಮಾತ್ರನೇ ನಾನು ಮಾಡೋದು. ಅವರಿಲ್ಲ ಅಂದರೆ ಯಾವುದಕ್ಕೆ ನೀರು ಬಿಡಬೇಕು, ಮತ್ತು ಎಲ್ಲಿ ವಾಲ್ ಆನ್ ಮಾಡಬೇಕು, ಮತ್ತು ಒಂದು ಕಡೆ ಹಸು ಒಂದು ಕಡೆ ಹುಲ್ಲು ಕುಯ್ಬೇಕು, ಟೆನ್ಷನ್ ಅಂದರೆ ಟೆನ್ಷನ್ ಆಗಿಬಿಡುತ್ತೆ. ನೋಡಿ, ಮನೇಲಿ ಒಬ್ಬರು ಮೇಯ್ನ್ ಜವಾಬ್ದಾರಿ ತೊಗೊಳೋರಿಲ್ಲ ಅಂದರೆ ಎಷ್ಟೊಂದು ಟೆನ್ಷನ್ ಅಲ್ವಾ. ಅದಕ್ಕೆ ಅವರು ಇಲ್ಲ ನನಗೆ ನೀಟಾಗಿ ಹೇಳ್ಬಿಟ್ಟು ಹೋಗ್ತಾಯಿದ್ರು, ಇಷ್ಟಿಷ್ಟಕ್ಕೆ ಆನ್ ಮಾಡ್ಕೊ, ನಾನು ಇಷ್ಟಕ್ಕೆಲ್ಲ ಮಾಡಿದ್ದೀನಿ ಅಂತ. ಪಾಪ ಅವ್ರು ಹೋಗೋಷ್ಟರಲ್ಲೇನೆ ರೆಡಿ ಮಾಡಿ ಬಟರ್ ಫ್ರೂಟ್ಗೆಲ್ಲ ಮತ್ತು ಜೋಳಕ್ಕೆಲ್ಲ ಒಂದು ರೌಂಡ್ ನೀರನ್ನ ಬಿಟ್ಬಿಟ್ಟಿದ್ರು. ಎಲ್ಲದಕ್ಕೂ ನೀರು ಮೇಂಟೈನ್ ಮಾಡಬೇಕಲ್ವ, ಸ್ವಲ್ಪ ಕಷ್ಟ ಆಗುತ್ತೆ. ನೀರಿಲ್ದೇನೆ ಬಟರ್ ಫ್ರೂಟೆಲ್ಲ ಸ್ವಲ್ಪ ಬಾಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ನಂದೀಶ್ ಅವರು ನೋಡು ನೀರು ಬಿಟ್ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾಯಿದ್ರು. ಅದು ನೀರಿಲ್ದೇನೆ ಹಣ್ಣಾಗಿ ಹಣ್ಣಾಗೆಲ್ಲ ಪಾಪ ಉದುರೋಗ್ತಾಯಿತ್ತು. ನೀರು ಕಟ್ಟಿದ್ಮೇಲೆ ಇವಾಗ ಚೆನ್ನಾಗಾಗಿದೆ ಬಟರ್ ಫ್ರೂಟು.
ಮಾಡಿಸಿ ಹಂಗೆ ಕಿತ್ಕೊಳಕ್ಕಾಗಲ್ವಾ? ಆ ಕಡೆಗೆ ಚೆನ್ನಾಗಿರ್ಬೇಕು, ಆ ಕಡೆಗೆ ನೋಡಿ.
ನಮ್ಗಳು ಅಂಬಳೆ ಹುಡ್ಕಕ್ಕೆ ಹೋಗೋರು ಅಯ್ಯಪ್ಪನಿಗೆ ಇಕ್ಕಕ್ಕೆ. ಇವಾಗ ಸ್ಟಾರ್ಟಿಂಗ್ ಬಂದಿರೋದಲ್ವ, ಒಂದೇ ಒಂದನ್ನ ಫೋಟೋಗಿಟ್ಟು ಪೂಜೆ ಮಾಡಿಸಿ ಅಂದೆ, ಅದಕ್ಕೆ ಹುಡ್ಕಕ್ಕೆ ಹೋಗೋರೆ. ನಾನು ಮದುವೆ ಮದುವೆ ಟೈಮಲ್ಲಿ ಅಂತ ಅನಿಸುತ್ತೆ ನನಗೆ ನೆಲ್ಲಿಕಾಯಿ ಅಂದರೆ ಇಷ್ಟ, ಮತ್ತು ಸೀಬೆಕಾಯಿ, ಸಪೋಟೊ ಇದೆಲ್ಲ ಇಷ್ಟ ಅಂತ ಹೇಳ್ಬೇಕಾದ್ರೆ ನಂದೀಶ್ ಅವ್ರು ಯಾವಾಗಲೂ ಒಂದು ಹಾಡು ಹೇಳೋರು ನನಗೆ, ಸೀಬೆ ಮರವ ನೋಡು ಸಪೋಟೊ ಗಿಡವ ನೋಡು ಸಖಿ ಅಂತ. ಆ ಥರನೇ ಅವಾಗ ನಾನು ಅಂತ ಇದ್ನಲ್ಲ, ಅದಕ್ಕೆ ಒಂದು ನೆಲ್ಲಿ ಮರನ ನಾವು ಅಡಿಕೆ ಗಿಡ ಹಾಕ್ಸ್ಬೇಕಾದ್ರೇನೆ ಹಾಕ್ಸಿದ್ವಲ್ಲ, ಅಡಿಕೆ ಗಿಡ ಹಾಕಿದ್ವಲ್ಲ, ಅವಾಗ ತೊಗೊಂಬಂದು ನಂಗೆ ನೆಲ್ಲಿ ಮರ ಇಷ್ಟ ಅಂತ ನಾನು ಎಲ್ಲಿ ನೆಲ್ಲಿಕಾಯಿ ಸಿಕ್ಕಿದ್ರೂ ನಿಲ್ಲಿಸ್ಬಿಟ್ಟು ಕಿತ್ಕೊಡಿ ಕಿತ್ಕೊಡಿ ಅಂತ ಹಿಂಸೆ ಕೊಡ್ತಾಯಿದ್ದೆ. ಅದಕ್ಕೆ ನೆನ್ನೆ ಅವರು ನಮ್ಮ ಹೊಲದಲ್ಲೇ ಬೆಳೆದು ಬಿಡ್ತೀನಿ, ನಿನ್ಗೆ ಯಾವಾಗ ಬೇಕು ಅವಾಗ ಕಿತ್ಕೊಂಡು ತಿನ್ಬೋದು ಅಂತ ಹೇಳಿ ನಮ್ಮ ಹೊಲದಲ್ಲೇ ಹಾಕಿ ನೆಲ್ಲಿಕಾಯಿನ ಬೆಳೆಸಿ ಬಿಡಿಸ್ಬಿಟ್ಟಿದ್ದಾರೆ. ಇವಾಗ ಅಲ್ಲೊಂದು ಸ್ವಲ್ಪ ಬಿಟ್ಟಿದ್ದೆ, ಅದಕ್ಕೆ ಕಿತ್ಕೊಡಿ ಅಂದೆ, ಕಿತ್ಕೊಡ್ತೀನಿ ಇರು, ಅದು ಹೊಂಬಾಳೆ ಕಿತ್ಕೊಂಬತ್ತೀನಿ ಅಂತ ಹೇಳಿ ಹೋಗೋರೆ. ಸೀಬೆ ಮರನೂ ಬೆಳೆಸ್ಬಿಟ್ಟವ್ರೆ, ಮತ್ತು ನಲ್ಲಿ ಇನ್ನೇನು ಸಪೋಟ ಬೆಳಿಬೇಕು, ಇನ್ನು ಇನ್ನೊಂದು ಎರಡು ಮೂರು ಇದೆ ಬೆಳೆಯುವಂಥದ್ದು. ಅಲ್ಲಿ ಒಂಬಳೆ ಕೀಳ್ತಾ ಇದ್ದಾರೆ, ಕಿತ್ಕೊ ಬಂದ್ಬಿಟ್ಟು ನೆಲ್ಲಿಕಾಯಿ ಕಿತ್ಕೊಂಡು ತಿನ್ನೋಣ. ಸಂಕ್ರಾಂತಿ ಹಬ್ಬದ ದಿನ ಎಲ್ಲರೂ ಗೆಣಸು ಕಡಲೆಕಾಯಿ ತಿಂದರೆ ನಾವು ನೆಲ್ಲಿಕಾಯಿ ತಿನ್ನೋದು.
ಸಿಕ್ತಾ? ಎಲ್ಲ ಮೆದೆ ಮೇಲೆಲ್ಲ ಪಾಪ ತೆನೆ ಎಲ್ಲ ಎತ್ತಿ ಹಾಕ್ತವ್ರೆ. ಮೋಡಕ್ಕೆ ಹಾಕೊಂಡಿದ್ದೆಲ್ಲ ಅದಕ್ಕೆ ಇವಾಗ ಅದಕ್ಕೆ ಟಾರ್ಪಲೆಲ್ಲ ಹೊಚ್ಬಿಟ್ಟು ಹೋಗ್ಬೇಕು. ಅವರಿಲ್ಲ ಅಂದರೆ ನನ್ನ ಕೈಲಿ ಹೊಚ್ಚಕ್ಕಾಗಲ್ವಲ್ಲ, ಅದಕ್ಕೆಲ್ಲ ಸ್ವಾಮಿಗಳು ರೆಡಿ ಮಾಡ್ತಾವ್ರೆ. ಕಾಯಿ ಸುಲಿಯೋ ಮಿಷಿನ್ ಎಲ್ಲದೆ? ಹಾಂ, ಗೆದ್ಲು ಸ್ವಾಮಿಗಳು ಬಂದ್ರ ಆಲೆ
ಬಂದು ಬಂದು ಅಂತ ಅವ್ರೆ.
ಹಿಡ್ಕೋಬೇಕಾ? ಬಂದೆ ಬಂದೆ. ಹ್ಞೂ, ಎಲ್ಲ ಒಂದೇ ತಕ್ಕ ಬೇರೆ ಹಾಕೋಕ್ಕಾಗಲ್ಲ. ಇತ್ತಕ್ಕೆ ಮನೆಯಿಂದ ತಗೊಬಂದ್ಬಿಡ್ಬೇಕಾ ಟಾರ್ಪಲ್ಲ? ಹಾಕ್ಬಿಡಿ, ಇನ್ನೇನತಿ ಹಾಕ್ಬಿಟ್ಟು ಹೊಂಟಾಗನ. ರೈತನ ರೈತನೇ ಬದುಕಿಸ್ಕೋಬೇಕು. ಆ ಕಡೆಗೆ ನನ್ನ ಮಳ ಸಿಕ್ಬಿಟ್ಟಿದ್ರೆ ಸಾಕಾಗಿತ್ತು ಹಿಂಗೆ. ಈ ಕಡೆಗೂ ಮಳೆ ಹೊಡಿಬೇಕೇನ್ರಿ?
ಮಳೆ
ಕೆಳಗಡಿಕೆ ಸಿಗ್ತದ ಕಟ್ಟಕ್ಕೆ?
ಮಳೆಯಲ್ಲಿ ಹೊಡಿತಾ ಇದ್ದೀನಿ ನಾನು.
ಅಲ್ಲೇನು ಹೊಡೆದ್ರಲ್ಲ, ಮತ್ತೇನು ಹೊಡೆದ್ರ?
ಮಾಡ್ಕೊಂಡಿದ್ದಾರ.
ಬೆಳಗ್ಗೆಯಿಂದ ಫುಲ್ ಕೆಲಸ ಕೆಲಸ ಕೆಲಸನೇ ಆಗಿದೆ. ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ದೀನಿ, ಒಂದ್ಸರಿ ತೋರಿಸ್ಬಿಡ್ತೀನಿ ರೀ. ಬತ್ತಿನೂ ಹಾಕ್ಬಾರ್ದಾಗಿತ್ತು ಆ್ಯಕ್ಚುಲಾಗಿ, ನಾನು ಹಾಕಿ ಇಟ್ಬಿಟ್ಟಿದ್ದೀನಿ. ಬತ್ತಿ ಹಾಕಿ ಕಾಯಿಸ್ಬಾರ್ದಂತೆ ದೇವ್ರನ್ನ, ಎಣ್ಣೆ ಬಿಟ್ಟು, ಎಣ್ಣೆ ಒಂದು ಬಿಟ್ಟಿಲ್ಲ. ಅಲ್ಲೆಲ್ಲ ಪೂಜೆಗೆ ಇಲ್ಲಿ ಬೇಕಾಗಿರುವಂಥದ್ದನ್ನೆಲ್ಲ ಇಲ್ಲೂ ಒಂದು ಕಡೆ ಇಟ್ಟಿದ್ದೀನಿ. ಪ್ರಸಾದ ಬೇಡ ಅಂತ ಹೇಳಿದ್ರಲ್ವ, ನೈ ಇರಲಿ ಮನೆಗೆ ಬಂದಾಗ ಏನಾದರೂ ಮಾಡಬೇಕಲ್ವ, ಅದಕ್ಕೆ ಸ್ವಲ್ಪ ಪೈನಾಪಲ್ ಕೇಸರಿ ಭಾತ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹೊಲ್ದ ಹತ್ರ ಹೋಗಿ ಹಸು ಹೊಡ್ಕೊಂಬಂದು, ಅಪ್ಪ ನನಗಂತೂ ಕೆಲಸನೂ ಬೇಡ ಏನೂ ಬೇಡ ಅಂತ ಅನ್ಸ್ಬಿಟ್ಟಿದೆ ಇವತ್ತು. ನನಗೆ ಈ ಪ್ರತಿ ವರ್ಷ ಹಿಂಗೆ ಆಗುತ್ತೆ, ಅದಕ್ಕೆ ನಂಗೆ ಸಂಕ್ರಾಂತಿ ಹಬ್ಬ ಅಂತಲೇ ಫೀಲ್ ಆಗಲ್ಲ. ಕೆಲವೊಂದು ಸರಿ ನಾವು ಏನೇನೋ ಅನ್ಕೋತೀವಿ, ಆ ರೀತಿ ಸೆಲೆಬ್ರೇಟ್ ಮಾಡಬೇಕು, ಈ ರೀತಿ ಸೆಲೆಬ್ರೇಟ್ ಮಾಡಬೇಕು ಅಂತ, ಅದ್ಯಾವುದೂ ಆಗಲ್ಲ ನನಗೆ. ಪೈನಾಪ್ ಪೈನಾಪಲ್ಲು ತುಪ್ಪ ಅದು ಫ್ಲೇವರು ಘಮ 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 ಅಂತ ಇದೆ. ನಾವು ಆ್ಯಕ್ಚುಲಾಗಿ ಇವತ್ತೇನೂ ಮಾಡೇ ಇಲ್ಲ, ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಅಷ್ಟೇ ತಿಂಡಿಗೆ ತಿಂದ್ವಿ. ಪಾಪ ಅತ್ತೆ ಏನೋ ಬೇಡ ಅವರು ಇಲ್ವಲ್ಲ ಬೇಡ ಅಂತಂದರು. ನಿನ್ನೆನೇ ಆ್ಯಕ್ಚುಲಾಗಿ ಗೆಣಸು ಬೇಯಿಸ್ಕೊಟ್ಟಿದ್ದೆ ನಂದೀಶ್ ಅವರು ಹೆಂಗೋ ತಿಂತಾರೆ ಅಂತ ಹೇಳ್ಬಿಟ್ಟು. ಚಿಕ್ಕಮ್ಮರೆಲ್ಲ ನಾಳೆ ಬರ್ತಾರಲ್ವ, ಕಾಳೆಲ್ಲ ಇಟ್ಕಿ ಇಟ್ಟಿದ್ದೀನಿ, ನಾಳೆನೇ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ನಾನು ಅತ್ತೆ ಇಬ್ಬರೇ ಇದ್ದರೆ ಏನೂ ಖರ್ಚಾಗಲ್ಲ, ಸುಮ್ಮನೆ ವೇಸ್ಟು, ಅದಕ್ಕೆ ಬೇಡ ವೇಸ್ಟ್ ಆಗುತ್ತೆ ಅಂತ ಹಂಗೆ ಇದ್ದೀನಿ, ನಾಳೆ ಮಾಡ್ಕೊಳ್ಳೋದು. ಇವಾಗ ಪಟ ಪಟ ಅಂತ ಪೈನಾಪಲ್ ಕೇಸರಿ ಭಾತ್ ಮಾಡಿಬಿಡೋಣ ಬನ್ನಿ.
ನಂದೀಶ್ ಅವರು ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ಬರ್ತೀವಿ ಮನೆಗೆ ಅಂತ ಹೇಳಿದ್ರು. ಅದಕ್ಕೆ ನಾನು ಇವ್ರನ್ನ ಇದು ಮಾಡಿಕೊಂಡು ಗ್ಯಾರಂಟಿ ಇದು ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಅವರು ಒಂದು ಇಪ್ಪತ್ತೈದು ಮನೆ ಇತ್ತು ಅಂತ ಅನಿಸುತ್ತೆ, ಇಪ್ಪತ್ತೈದು ಮನೆಯೂ ಇಪ್ಪತ್ತ್ಮೂರು ಮನೆಯೂ ಇತ್ತು. ಲಾಸ್ಟ್ ಎಂಡಿಂಗಿಗೆ ನಮ್ಮ ಮನೆ, ಅದಾದಮೇಲೆ ಇನ್ನೂ ಒಂದು ಮನೆ ಇತ್ತು, ಆ ಮನೇಲೇ ಚೋಟ್ ಇಟ್ಕೊಂಡಿದ್ರು. ಅದಕ್ಕೇನೆ ಅವರು ಟೈಮಿಂಗ್ಸ್ ನಾನು ಕಾಯೋದು ಬೇಡ ಅಂತ ಹೇಳಿ ನಾನು ಅವ್ರು ಬರುವಷ್ಟರಲ್ಲಿ ಹಸು ಎಲ್ಲ ಹೊಡ್ಕೊಂಬಂದು ಮನೆ ಕಟ್ಟಾಕಿ ಹಾಲು ಕರೆದು ಹಾಕ್ಬಿಟ್ಟು ಆಮೇಲೆ ನಾನು ಕೇಸರಿ ಭಾತೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಕರೆಕ್ಟಾಗಿ ಅವರೂ ಬಂದರು.
ನೀನು ಬಂದು ಮುಂದಕ್ಕೆ ಬ್ಯಾಟ್ ಬ್ಯಾಟ್ ಮುಂದಕ್ಕೆ ಬಾ ನೀನು.
ಅವಳಿಗೆ ಭಯ ಎಲ್ಲ.
ಹೋಗಮ್ಮ, ಅಲ್ಲಿ ನಿಂತ್ಕೊ.
ಹದಿನೆಂಟು ಮೆಟ್ಲು ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಕ ತೋಂ ತೋಂ ಸ್ವಾಮಿ ದಿಂದಕ ತೋಂ ತೋಂ ವಿಲ್ಲಾಳಿ ವೀರನಯ್ಯ ವಿಲ್ಲಾಳಿ ವೀರನಯ್ಯ ವೀರಮಣಿ ಕಂಠನಯ್ಯ ಸ್ವಾಮಿಯಪ್ಪ ಶರಣಮಪ್ಪ ಕಾಪಾಡಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ದಿಂದಕ ತೋಂ ತೋಂ ಸ್ವಾಮಿ ದಿಂದಕ ತೋಂ ತೋಂ ವಿಲ್ಲಾಳಿ ವೀರನೇ
ಇಲ್ಲಾಂದ್ರೆ ಮಾಡ್ಬೇಡ, ಪೂಜೆ ಮಾಡೋದು ಕಾಣಿಸ್ತಾ ಇಲ್ಲ ಅಂದ್ರೆ ಮಾಡ್ಬೇಡ.
ಪಂದಳ ರಾಜನೇ. ಧರಿಸಿದ ಗುರುಸ್ವಾಮಿಗೆ ನಿಮ್ಮಯ ಪಾದಕ್ಕೆ ನಮೋ ನಮೋ.
ಸುಮ್ಮನೆ ಹಿಂಗೆ ಹಿಡಿದ್ರೆ ಅವ್ರು ಬರ್ತದೆ ಹಿಂಗೆ.
ಜನ್ಮವ ನೀಡಿದ ತಾಯಿ ತಂದೆ ಅವರ ಪಾದಕ್ಕೂ ನಮೋ ನಮೋ.
ಕಾಲ್ ಕಾಲ್ ತೊಳ್ಕೊಬ.
ಓಂ ಸ್ವಾಮಿ ಹದಿನೆಂಟು ಮೆಟ್ಟಿಲಿನ ಒಡೆಯನೇ, ಹರಿಹರ ಪುತ್ರನೇ, ಪಂದಳ ರಾಜನೇ, ಮಂಗಳ ಶಿಶುವೇ, ಮಂಗಳ ಕಂದನೇ, ಮಕರ ಜ್ಯೋತಿಯೇ, ಜ್ಯೋತಿ ಸ್ವರೂಪನೇ, ಅನ್ನದಾತ ರಕ್ಷಕನೇ, ಕರ್ಪೂರ ಪ್ರಿಯನೇ, ಭಸ್ಮ ಪ್ರಿಯನೇ, ಚಂದನ ಪ್ರಿಯನೇ, ಪಂಪಾ ನದಿಯೇ, ಪಂಪಾ ತೀರವೇ, ಕಾನನ ವಾಸನೆ, ಅಗರಣೇ, ಅಚ್ಚಂಕೋವಿಲ್ ಅರಸೇ, ಅರಣ್ಯ ರಕ್ಷಕನೇ, ಭೂಲೋಕ ವಾಸನೆ, ಭಕ್ತರ ದಾಸನೇ, ಕರಿಮಲೆ ವಾಸನೆ, ನೀಲಿಮಲೆ ದೇವನೇ, ಶಬರಿಗಿರಿ ಪೀಠವೇ, ಗುದ್ದಿ ಆಲಯವೇ, ಕರಿಮಲೆ ವಾಸನೆ, ಕಪ್ಪು ಮಾಲಾಧಾರಿಯೇ, ಕೆಂಪು ವಸ್ತ್ರಧಾರಿಯೇ, ನೀಲಿ ವಸ್ತ್ರಧಾರಿಯೇ, ಕನ್ಯಾಸ್ವಾಮಿ ಪ್ರಿಯನೇ, ಕಂಠೆ ಸ್ವಾಮಿ ಪ್ರಿಯನೇ, ಗುರುಸ್ವಾಮಿ ಪ್ರಿಯನೇ, ಮಣಿಕಂಠ ಸ್ವಾಮಿ ಪ್ರಿಯನೇ, ಅಲಂಕಾರ ಮೂರ್ತಿಯೇ, ತುಪ್ಪದ ಅಭಿಷೇಕ ಪ್ರಿಯನೇ, ಸ್ವಾಮಿಯಪ್ಪ ಶರಣಮಪ್ಪ, ಬಂದೆವಪ್ಪ, ಬರ್ತೀವಪ್ಪ, ಕಾಪಾಡಪ್ಪ, ರಕ್ಷಿಸಪ್ಪ, ಅಪ್ಪ ಅಪ್ಪ, ಸ್ವಾಮಿಯಪ್ಪ.
ಇಲ್ವಾ? ಬಿಡು, ನಿಂತ್ಕೋ, ಫೋಟೋ ಕ್ಲಿಕ್ ಮಾಡ್ಕೊಳಕ್ ಹಂಗೆ. ಹಿಂಗೆ ಕ್ಲಿಕ್ ಮಾಡಕ್ ಬರಲ್ವಲ್ಲ, ಹಿಂಗೆ ವಿಡಿಯೋ ಇದ್ದರೆ ಇದೇ ಕ್ಲಿಕ್ ಮಾಡ್ಬಿಟ್ಟು ಹಿಂಗೆ ಫೋಟೋ ತಗೋತಾರೆ. ಏ ಈ ಕಡೆ ಬರ್ರಿ ಲೇಕೋ, ಇಲ್ಲಿ ನಿಂತ್ಕೋ ಬಾ. ಇಷ್ಟೇ ತಾನೇ, ಇನ್ನೇನು ಇಲ್ಲ. ಶರಣಮಯ್ಯಪ್ಪ. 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 ಅಯ್ಯಪ್ಪ. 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 ಓ, ದೊಡ್ಡ ತಟ್ಟೆ ತಗೋ.
ಏ ಕೇಸರಿ ಬಾತ್ ಸ್ವಾಮಿ ತಗೊಳ್ರಿ.
ಏನ್ರಿ ಅದಾಟ?
ಸ್ವಲ್ಪ ಸ್ವಲ್ಪನೇ ಕೊಟ್ಟರೆ ಎಲ್ಲ ತಗೊಳ್ಳಿ.
ತಗೊಳ್ರಿ ಸ್ವಲ್ಪ ಸ್ವಲ್ಪ ದೈ.
ಇಲ್ಲಿ ಮುಂದಕ್ಕೆ ಬರ್ಬಾ.
ಯಾರು ಬೇಡ ತಮ್ಮ ಮಾಡರಿ ನನ್ನ ಮುಂದೆ.
ದಕ್ಷಿಣೆ ಸಮೇತ.
ಎರಡು ಕೈ ಇದು ಮಾಡ್ಬೇಕು.
ಯಾಕೆಂದ್ರೆ
ಶರಣಮಯ್ಯಪ್ಪ.
ಇದು ಓಂ ಸ್ವಾಮಿ
ಕೊಡಿ ಯಾವ್ದು ಅದಕ್ಕೇನೆ. ಶರಣಮಯ್ಯಪ್ಪ.
ಹರಿಹರ ಸುತನೇ, ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಆಪದ್ ಬಾಂಧವನೇ, ಅನಾಥ ರಕ್ಷಕನೇ, ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ. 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 ಇಲ್ಲ ಹಚ್ಬಿಡ್ತೀವಿ
ನೀವು ಹಿಡ್ಕೊಳ್ರಿ, ನೀವು ಓದ್ತೀರಾ?
ಬರ್ರಿ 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 ಬಿಡ್ರಿ ಕಾಯಿ ಕಾಯಿ.
ಬರ್ರಿ, ಯಾವ್ದು ಹಂಗೆ ಬಿಡಿ, ಅವ್ರ ಅವ್ರ ಕೈಯೇ ಹಿಡ್ಕೊಳ್ರಿ ಹಂಗೆ. ಓಂ ಸ್ವಾಮಿಯೇ, ಮಕರ ಜ್ಯೋತಿಯೇ, ಜ್ಯೋತಿ ಸ್ವರೂಪ ಗುರುಸ್ವಾಮಿ ಪ್ರಿಯನೇ, ಓಂ ಸ್ವಾಮಿಯೇ, ಕಪ್ಪು ವಸ್ತ್ರಧಾರಿಯೇ, ನೀಲಿ ವಸ್ತ್ರಧಾರಿಯೇ,
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ, ವಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ, ಆಪದ್ ಬಾಂಧವನೇ, ಅನಾಥ ರಕ್ಷಕನೇ.
ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಸ್ವಾಮಿ ಬನ್ನಿ ಹಂಗೆ ಒಂದ್ ಸ್ವಲ್ಪ ಆಚೆ.
ಶರಣಮಯ್ಯಪ್ಪ. ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ.
ಬಿಡ್ರಿ, ಅಕ್ಕಿ ಹಾಕ್ರಿ.
ಓಂ ಸ್ವಾಮಿಯೇ.
ಎಳಗ್ರಿ ಎಳಗ್ರಿ ಎಳಗ್ರಿ, ಅವ್ರ ಕುಕ್ಕಿ
ಓಂ ಸ್ವಾಮಿಯೇ.
ತಿರುಗಿಸ್ರಿ, ಬಲಗಡೆ ತಿರುಗಿಸ್ಬೇಕು.
ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ,
ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಓಂ ಸ್ವಾಮಿಯೇ. ಓಂ ಸ್ವಾಮಿಯೇ.
ಏ ಅಮ್ಮರಿದ್ದಾಳ್ರಿ ಅಯ್ಯಪ್ಪಂದ, ಯಾಕ್ರಿ ಹತ್ತ ಹೋಗ್ತೀರಾ?
ಓಂ ಸ್ವಾಮಿಯೇ.
ಗಾಡಿ ಹತ್ತಿಸ್ತೀರಾ ಅಂತ ಅವರು.
ನೀಟಾಗಿ ಬರ್ಲ ಲೈಕ್.
ಸರಿ ಅಲ್ಲ, ಪಾದ ಪಾದ ತೋರಿಸ್ತದೆ.
ಹಾಂ ನೋಡಿ, ಇವಾಗ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ದೀಪ ಹಚ್ಬಿಟ್ಟು ಅವರು ಮನೆಯಿಂದ ಹೊರಡ್ತಾರಲ್ಲ, ಹೊರಡ್ಬೇಕಾದ್ರೆ ಈ ರೀತಿ ಕರ್ಪೂರನ ಹಚ್ಚಿರ್ತಾರೆ. ಆ ಕರ್ಪೂರ ಹಾರಿ ಹೋಗೋವರೆಗೂ ಒಳಗಡೆ ಹೋಗ್ಬಾರ್ದಂತೆ. ಅದಕ್ಕೆ ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ, ನೀವು ಫಸ್ಟೇ ಹೋಗ್ಬಿಟ್ರಲ್ಲ ಆಮೇಲೆ ಹೋಗಬೇಕು ಅಂತ. ಅವ್ರಿಗೆ ಗೊತ್ತಿರಲಿಲ್ಲ, ಅವ್ರು ಸಡನ್ನಾಗಿ ಒಳಗಡೆ ಹೋಗ್ಬಿಟ್ರು. ಪೂಜೆ ಮಾಡಿ ಇವಾಗ ಹೋದರು. ನಾನು ನಾನು ಇವಾಗ ಪೂಜೆ ಮಾಡಿದೆ. ಅವ್ರು ತುಂಬ ಗಡ್ಬಿಡಿಲಿರ್ತಾರೆ, ನೀಟಾಗಿ ಪೂಜೆ ಮಾಡೋದಕ್ಕಾಗಲ್ಲ. ಅಂದರೆ ಅವ್ರಿಗೆ ಯಾವ ರೀತಿ ಅನ್ಸುತ್ತೋ ಅವ್ರು ಆ ರೀತಿ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಅದನ್ನು ಒಂದು ಬಟ್ಲಲ್ಲಿ ಸಪ್ರೇಟಾಗಿ ಫಸ್ಟೇ ಎತ್ತಿಟ್ಬಿಟ್ಟಿದ್ದೆ. ಅದನ್ನು ಮತ್ತು ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಎಲ್ಲನೂ ಇಟ್ಟು ನೋಡಿ ಇವಾಗ ನಾನು ಪೂಜೆ ಮಾಡಿದ್ದೀನಿ. ಅವ್ರು ಫುಲ್ಲು ಗಾಬರಿ ಗಾಬರಿ ಮಾಡಿಕೊಂಡು ಅದೆಲ್ಲ ಇಟ್ಟು ಅವ್ರ ಕೈಲಿ ಪೂಜೆ ಮಾಡ್ಸೋಕ್ಕಾಗಲ್ಲ. ಅವ್ರು ಬರೋವರೆಗೂ ನಾವು ದೀಪ ಹಚ್ಚೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಅವ್ರು ಬಂದು ದೀಪ ಹಚ್ಚೋದ್ಮೇಲೆ ನಮಗೆ ಆಮೇಲೆ ನಾವು ನಮ್ಮ ಪೂಜೆ ನಮ್ಮ ಮನೇಲಿ ಯಾವ ರೀತಿ ಬೇಕು ಆ ರೀತಿ ಪೂಜೆ ಮಾಡ್ಕೋಬೋದು. ಸಿಂಪಲ್ಲಾಗಿ ನಮ್ಮ ಮನೆ ಸಂಕ್ರಾಂತಿ ಹಬ್ಬ ಆಯಿತು. ಪೂಜೆ ಆಯ್ತು. ಇವಾಗ ಹೊಲ್ ದನಿನ ಮನೆ ಹತ್ರ ಹಸ್ಕೊಳಕ್ಕೆ ಪೂಜೆ ಮಾಡೋಣ ಅಂತೇಳಿ ಪೂಜೆಗೆಲ್ಲ ಇಟ್ಕೋತಾ ಇದ್ದೀನಿ. ಅಲ್ಲೂ ಪೂಜೆ ಮಾಡಿಬಿಡೋಣ ಬೇಗ ಬೇಗ. ಆಮೇಲೆ ಹಸು ಎಲ್ಲ ಕಿಚಾಯಿಸ್ತಾರಲ್ವ, ಅದನ್ನು ನೋಡ್ಬೋದು. ಮತ್ತು ಇನ್ನೊಂದು ಮನೇಲಿ ಪಾಪ ಹೇಳಿದ್ದಾರೆ, ಅಲ್ಲಿಗೂ ಹೋಗಬೇಕು. ಅಷ್ಟರಲ್ಲಿ ಇಷ್ಟು ಕೆಲಸ ಆಗುತ್ತೆ ನೋಡ್ತೀನಿ. ಅದಕ್ಕೆ ಫಸ್ಟ್ ಹಸ್ಕೊಳ್ಗೆ ಪೂಜೆ ಮಾಡಿಬಿಡ್ತೀನಿ. ಫಸ್ಟು ಬಂದಿದ್ದ ತಕ್ಷಣ ನಾನು ದನಿನ ಮನೆ ಹತ್ರ ದೀಪ ಹಚ್ಬಿಟ್ಟು ಹೊಸ್ಲಿಗೆಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ಹಸ್ಗಳಿಗೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾಡ್ತಾ ಇರೋದು ನೋಡಿ ಸುಬ್ಬುನೂ ಬಂದ. ಆ್ಯಕ್ಚುಲಾಗಿ ನಾನು ಹಸು ಎಲ್ಲ ಕಿಚಾಯಿಸಿ ಆಗುತ್ತಲ್ಲ ಆಮೇಲೆ ಪೂಜೆ ಮಾಡಬೇಕಾಗಿತ್ತು. ಪಾಪ ನಾನು ಹೇಳಿದ್ನಲ್ಲ ಇನ್ನೊಂದು ಮನೇಲಿ ಅವರು ಬನ್ನಿ ಅಂತ ಹೇಳಿದರು. ಲಾಸ್ಟ್ ಮನೆ ಯಾರ ಮನೆ ಚೋಟು ಇಟ್ಕೊಂಡಿದ್ರು ಅವರು ಬಾರಪ್ಪ ಒಬ್ಬರೇ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ಪಾಪ ಅವ್ರು ಅಡುಗೆ ಎಲ್ಲ ಮಾಡಿದರು. ಆದರೆ ಬಡಿಸೋದಕ್ಕೆ ಎಲ್ಲರಿಗೂ ಒಟ್ಟಿಗೆ ಬಡಿಸ್ಬೇಕಲ್ವ, ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಕರೆದಿದ್ರು. ನಾನು ಮತ್ತು ನಳಿನಕ್ಕ ಇಬ್ಬರು ಹೋಗಿದ್ವಿ. ಸುಬ್ಬು ಅವರಮ್ಮ ನಾನು ಇಬ್ಬರೂ ಅಷ್ಟರಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೆ. ಅಲ್ಲಿಂದ ಬಂದು ನಾವು ಪೂಜೆ ಮಾಡೋಷ್ಟರಲ್ಲಿ ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗಿಬಿಡುತ್ತೆ. ಅಷ್ಟೊತ್ತಲ್ಲಿ ಪೂಜೆ ಮಾಡೋದು ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ಸಂಜೆನೇ ಪೂಜೆ ಮಾಡೋಣ ಹಸ್ಗಳಿಗೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಲಾಸ್ಟಲ್ಲಿ ತೊಗೊಂಬಂದು ಇದನ್ನು ಹಚ್ಬೇಕಿತ್ತು, ಬೂದಿ ಹಚ್ಬೇಕು ಲಾಸ್ಟಲ್ಲಿ. ಹಸ್ಗಳ್ನ ಯಾರು ಕಿಚಾಯಿಸಲ್ಲ. ನಂದೀಶ್ ಅವ್ರು ಇದ್ದರೆ ಲಾಸ್ಟಲ್ಲೇ ಸುಮ್ಮನೆ ಒಂದು ರೌಂಡ್ ಹಿಂಗೆ ಕರ್ಕೊಂಡೋಗಿ ಹಸು ಎಲ್ಲ ನಾಟಿ ಹಸು ಎಲ್ಲ ಕಿಚಾಯಿಸಾಗುತ್ತಲ್ಲ, ಆಮೇಲೆ ನಿಧಾನಕ್ಕೆ ಹಿಂಗೆ ಕರ್ಕೊಂಡೋಗಿ ಒಂದೊಂದನ್ನೇ ಅದ್ರ ಮೇಲೆ ತುಳ್ಸ್ಕೊಂಡು ತುಳ್ಸ್ಕೊಂಡು ಕರ್ಕೊಂಬರ್ತಿದ್ರು. ವರ್ಷಕ್ಕೊಂದ್ಸರಿ ಆ ರೀತಿ ಬೂದಿ ಮೇಲೆ ತುಳಿಸ್ಬೇಕಂತೆ ಹಸುಗಳನ್ನ. ಸುಬ್ಬು ನೋಡಿ, ನಿಶಮ್ಮ ನಾನು ಪೂಜೆ ಮಾಡಲಾ, ನಿಶಮ್ಮ ನಾನು ಪೂಜೆ ಮಾಡಲಾ, ಪ್ಲೀಸ್ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಪ್ರತಿ ಸರಿ ನಮ್ಮ ಮನೆ ಒಂದು ಪಲಿನಸು ಇದ್ದೇ ಇರುತ್ತೆ ಸಂಕ್ರಾಂತಿ ಹಬ್ಬದಲ್ಲಿ. ಅದರಲ್ಲಿ ಇವಾಗ ನಾನು ಪೂಜೆ ಮಾಡ್ತಾ ಇದ್ದೀನಲ್ಲ, ಈ ಹಸುನೇ ಪಲಿನಸು ಪ್ರತಿ ವರ್ಷ ಇರುತ್ತೆ ನಮ್ಮ ಮನೇಲಿ ಯಾವುದಾದ್ರೂ. ಅದಕ್ಕೆ ನಾನು ಶಾವಿಗೆ ಅಂದರೆ ಬೆಳಗ್ಗೆ ನಾವೇನಾದರೂ ಶಾವಿಗೆ ಈ ಥರ ಎಲ್ಲ ಅಡುಗೆ ಮಾಡ್ತಿದ್ವಲ್ಲ ಹಬ್ಬದ ಅಡುಗೆ, ಅದನ್ನೆಲ್ಲ ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಎತ್ತಿಟ್ಟು ನೈವೇದ್ಯ ಮಾಡಿ ಅದಕ್ಕೆ ನೈವೇದ್ಯನ ಕೊಡ್ತಾಯಿದ್ದೆ. ಈ ಸರಿ ಏನೂ ಅಡುಗೆ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಬರೀ ಬಾಳೆಹಣ್ಣು ಈ ಥರದ್ದನ್ನೇ ಅದಕ್ಕೆ ಕೊಟ್ಟೆ. ಪ್ರತಿ ಸರಿನೂ ಅಷ್ಟೇನೆ ನಾವು ಅದೇ ರೀತಿ ಮಾಡ್ತಾಯಿದ್ವಿ. ಸಂಕ್ರಾಂತಿ ಹಬ್ಬಕ್ಕೆ ಶಾವಿಗೆ ಇದ್ಕಿದ್ಬೇಳೆ ಸಾಂಬಾರು ಅಂದರೆ ಫೇಮಸ್ ಅಲ್ವಾ, ನಾವು ಅದನ್ನೇ ಮಾಡ್ತಾಯಿದ್ವಿ. ನಂದೀಶ್ವರು ಇರಲಿಲ್ವಲ್ಲ ಅಂತ ಹೇಳಿ ಈ ಸರಿ ಏನನ್ನೂ ಮಾಡಿಲ್ಲ. ನೋಡೋಣ ನೆಕ್ಸ್ಟ್ ಸರಿ ಏನಾದರೂ ಇದ್ದರೆ ನೆಕ್ಸ್ಟ್ ವರ್ಷನಾದರೂ ಅದನ್ನು ಶುರು ಮಾಡ್ಕೋಬೇಕು.
ಚಿಕ್ಕಮ್ಮ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
Thank you. ನೀವು ಅಷ್ಟೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. Thank you. ಅಜ್ಜಿ ಕೊಡೋಗು.
ಅದು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ನನಗೇನು ತಿಂತೀನ? ಈಸ್ಕೊಳಮ್ಮ ಅಷ್ಟೇ. ಎಲ್ಲ ಕರೆಕ್ಟ್ ಕಣಮ್ಮ, ಬೇಡ ಬೇಡ ಮೇಲೆ. ಈ ಕಡೆಗೆ ಸಖತ್ತಾಗಿ ನೆಗಿತಾವೆ. ತೇರ್ತನೂ ಹಾಕ್ಲಿಲ್ಲ, ಏನು ಹಾಕ್ಲಿಲ್ಲ. ಓಕೆ, ತೇರ್ತನೂ ಹಾಕ್ಲಿಲ್ಲ, ಏನು ಹಾಕ್ಲಿಲ್ಲ ಆಂಟಿ. ಎಲ್ಲಿ ನಿಂತ್ಕೋತೆ ಆಂಟಿ? ನಾನು ಆವಾಗಲೇ ಹೇಳಿದ್ನಲ್ಲ, ಇವ್ರ ಮನೇಲೇ ಚೋಟ್ ಲಾಸ್ಟ್ ಮನೇಲಿ ಇಟ್ಕೊಂಡಿದ್ರು. ನಮ್ಮ ಮನೆಯಿಂದ ಸ್ವಲ್ಪ ಮುಂದೆ ಅಷ್ಟೇ ಇವ್ರ ಮನೆ. ಫೈನಲ್ ಇವ್ರ ಮನೆಯಲ್ಲೇ ಇತ್ತು. ಇಷ್ಟು ಜನ ಎಲ್ಲ ಒಟ್ಟಿಗೆ ಕೂತ್ಕೊಂಡಾಗ ಪಾಪ ಎಲ್ಲರಿಗೂ ಊಟ ಬಡಿಸ್ಬೇಕಲ್ವ. ಅಯ್ಯಪ್ಪ ಸ್ವಾಮಿಗೆ ಹೋಗೋರಿಗೆ ಒಂದು ಟೈಮ್ ಆದ್ರೂ ಅಡುಗೆ ಮಾಡಿ ಬಡಿಸ್ಬೇಕಂತೆ. ನಮ್ಮ ಮನೇಲಿ ಮಿಸ್ ಆಯಿತು, ನನಗಂತೂ ತುಂಬ ಬೇಜಾರಾಯಿತು. ಯಾಕೆ ಮಿಸ್ ಆಯಿತು ಅಂದರೆ, ರಕ್ಷಿ ಹಬ್ಬದ ದಿನ ಮಾಲೆ ಹಾಕಿಸ್ಕೊಂಡ, ನಂದೀಶ್ ಅವರು ಸೋಮವಾರ ಮಾಲೆ ಹಾಕಿಸ್ಕೊಂಡ್ರು. ಹಾಗಾಗಿ ನನಗೆ ಮಧ್ಯಾಹ್ನ ಟೈಮ್ ಅಡುಗೆ ಮಾಡೋದಕ್ಕಾಗಲ್ಲ, ನೈಟ್ ಅಷ್ಟೇ ನನಗಾಗೋದು. ಅದಕ್ಕೆ ಬೇಡ ಬಿಡು ಪರವಾಗಿಲ್ಲ, ನೆಕ್ಸ್ಟ್ ಸರಿ ಮಾಡಿವಂತೆ ಅಂತ ಹೇಳಿದ್ರು. ಯಾಕೋ ಒಂದು ಸ್ವಲ್ಪ ಮನಸ್ಸು ಕಲಿಬಿಲಿ ಅಂತ ಅನ್ನಿಸ್ತಾ ಇತ್ತು ನನಗೆ, ಸಮಾಧಾನ ಆಗಿರಲಿಲ್ಲ. ಅವ್ರ ಮನೇಲೂ ನೋಡಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ರು, ಪೂಜೆ ಮಾಡಿದರು. ಇವ್ರ ಮನೇಲಿ ಎಷ್ಟೊಂದು ಬುಕ್ಸ್ ಇಟ್ಕೊಂಡಿದ್ರು ಅಂದರೆ ನಾನು ಅದನ್ನೇ ಕೇಳಬೇಕು ಅಂದ್ಕೊಂಡೆ ಅಣ್ಣಾರನ್ನ, ಇಷ್ಟು ಬುಕ್ಸ್ ಎಲ್ಲ ಅವರು ಓದ್ತಾರಾ ಅಂತ ಹೇಳಿ. ಅವ್ರಿಗೂ ಟೈಮ್ ಇರಲ್ಲ, ಅದಕ್ಕೆ ಅದನ್ನೊಂದು ಸರಿ ಕೇಳಬೇಕು ಅಂತ ನಾನು ಅನ್ಕೋತಾ ಇದ್ದೆ. ಅವ್ರ ಮನೇಲೂ ಪೂಜೆ ಎಲ್ಲ ಆದಮೇಲೆ ಅವ್ರಿಗೆ ಲಾಸ್ಟಲ್ಲಿ ಅಮ್ಮದಿರ್ಗು ಪಾದ ಪೂಜೆ ಮಾಡಿಸ್ತಾರೆ. ಇವ್ರ ಅಮ್ಮನಿಗೂ ಮಾಡಿಸಿದ್ರು. ಪಾದ ಪೂಜೆ ಎಲ್ಲ ಮಾಡಾದಮೇಲೆ ಲಾಸ್ಟ್ಗೆ ಇವ್ರಿಗೂ ಮನೆಯಿಂದ ಇಡ್ಮುಡಿ ಥರ ಕಟ್ತಾರಲ್ಲ, ಅದನ್ನು ಕಟ್ಕೊಂಡು ವಾಪಸ್ ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಅವರೆಲ್ಲ ಅದನ್ನೇ ಹೇಳ್ತಾಯಿದ್ರು, ಬೆಳಗ್ಗೆಯಿಂದ ಎಷ್ಟು ಮನೆ ಎಲ್ಲರ ಮನೇಲೂ ಅವಲಕ್ಕಿ ಮತ್ತು ಕೇಸರಿ ಭಾತ್ ಅಂತೆ, ಹಾಲು, ಈ ರೀತಿ ಒಬ್ಬೊಬ್ಬರು ಮನೇಲಿ ಒಂದೊಂದು ಒಬ್ಬರು ಮನೆ ರಸಾಯನ, ಪ್ರತಿಯೊಬ್ಬರು ಮನೇಲೂ ಒಂದೇ ದಿನ ಇಟ್ಕೊಂಡಾಗ ಪಾಪ ಅವ್ರು ಯಾವ ರೀತಿ ಊಟ ಮಾಡೋದಕ್ಕಾಗತ್ತೆ ಹೇಳಿ. ಇವ್ರ ಮನೇಲಂತೂ ಒಬ್ಬಟ್ಟು ಮಾಡಿಸಿದ್ರು. ನಾನು ಅದನ್ನೇ ರೇಗಿಸ್ತಾ ಇದ್ದೆ, ಇಷ್ಟೊಂದೆಲ್ಲ ಐಟಮ್ಸ್ ಒಂದೇ ದಿನ ಅಂತಂದರೆ ಹೆಂಗೆ ತಿನ್ನೋದಕ್ಕಾಗತ್ತೆ ಅಂತೇಳ್ಬಿಟ್ಟು ಒಬ್ಬಟ್ಟು ಮತ್ತು ಪುಳಿಯೋಗರೆ ಏನೋ ಮಾಡಿಸಿದ್ರು, ಅನ್ನ ಸಾಂಬಾರು, ಬೋಂಡ ಮತ್ತು ಕಡಲೆ ಹುಳಿ, ಇಷ್ಟೊಂದೆಲ್ಲ ಐಟಮ್ಸ್ನ ಮಾಡಿಸಿದ್ರು. ಇವ್ರು ಯಾವಾಗಲೂ ಹಿಂಗೇ ಬಿಡಿ, ಈ ಈ ಸರಿ ಏನಂತಲ್ಲ, ಪ್ರತಿ ವರ್ಷವೂ ಅವ್ರು ಅದೇ ರೀತಿಯೇ ಮಾಡಿಸ್ತಾರೆ. ಈಗ ಅವ್ರನ್ನ ದೀಪ ಹಚ್ಕೊಂಡು ಹೊರ್ಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿ ಹೊರ್ಗಡೆ ಅವ್ರು ಹೆಂಗೆ ಹೋಗ್ತಾರೋ ಅವಾಗ ನಾವು ಹೋಗ್ಬಿಡ್ಬೇಕು ನೋಡಿ. ಮನೆಯೆಲ್ಲ ಖಾಲಿ, ಇವಾಗ ಒಳಗಡೆ ಯಾರೂ ಇಲ್ಲ. ಲಾಸ್ಟಿಗೆ ಆಚೆ ಕರ್ಕೊಂಬಂದು ಆ ಕರ್ಪೂರ ಇಟ್ಕೊಂಡಿರ್ತಾರಲ್ವ, ಆ ಕಾಯಿನ ಬಾಗಿಲಲ್ಲಿ ಒಡೆಸ್ಬಿಟ್ಟು ಹಿಂದೆ ತಿರುಗಿ ಅವ್ರನ್ನ ತೋರಿಸೋದೇ ಇಲ್ಲ, ಮನೇನ ವಾಪಸ್ ಕರ್ಕೊಂಡು ಹೋಗ್ಬಿಡ್ತಾರೆ. ಅವರು ಶಬರಿಮಲೆಗೆ ಹೋಗಿ ಅಯ್ಯಪ್ಪನ ದರ್ಶನ ಮಾಡಿ ರಿಟರ್ನ್ ಬಂದು ದೇವಸ್ಥಾನದ ಹತ್ರ ಹಚ್ಚಿರುವಂಥ ದೀಪ ನೋಡ್ಕೊಂಡು ಆಮೇಲೆ ಬಂದು ಮನೆಗೆ ಅವರು ದೀಪನ ನೋಡಬೇಕು.
ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಫುಲ್ ಅಂದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ. ನನಗೆ ಯಾಕೋ ಎರಡು ವರ್ಷದಿಂದ ಹಬ್ಬನೇ ಅಂತಲೇ ಅನ್ನಿಸ್ತಾ ಇಲ್ಲ. ಹಬ್ಬದ ದಿನದಿಂದನೇ ಅವರು ಹೊರಡ್ತಾರಲ್ವ, ಅಂದರೆ ಮನೆಗೆ ಬರ್ತಾರಲ್ವ, ಹಾಗಾಗಿ ಬರೀ ಕೆಲಸ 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 ಅನ್ನೋದೇ ಆಗಿದೆ. ಬೆಳಗ್ಗೆ ನೆನ್ಕೊಂಡು ಇವತ್ತೆಲ್ಲ ಕೆಲಸ ಮುಗಿಸಿ ಸ್ಯಾರಿ ಹಾಕ್ಕೊಂಡು ನೀಟಾಗಿ ಫೋಟೋಸ್ ತೊಗೋಬೇಕು ಅಂತ, ಅದೆಲ್ಲ ಏನೂ ಆಗಲಿಲ್ಲ. ಸ್ವಲ್ಪ ಏಮ ಇದ್ದರೆ ಅದನ್ನೆಲ್ಲ ಮಾಡಿಸ್ತಾಳೆ, ನನ್ನ ಕೈಲಿ ಆಗಿಲ್ಲ, ನಂಗೆ ಟೈಮ್ ಇಲ್ಲ ಅಂದ್ರೂ ಇಲ್ಲ ಮಾಡು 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 ಅಂತನಾದರೂ ಬಲವಂತಕ್ಕಾದರೂ ಮಾಡಿಸ್ತಿದ್ಲು. ಯಾರೂ ಇಲ್ಲ ಅಲ್ವ, ಎಲ್ಲ ನಾವೇ ಮಾಡಬೇಕು. ಹಾಗಾಗಿ ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ವಿ, ಒಂದು ನಿಮಿಷನೂ ಫ್ರೀ ಇರಲಿಲ್ಲ. ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ. ನಂದೀಶ್ವರ್ ಇದ್ದರೆ ಅಷ್ಟೇ ಸ್ವಲ್ಪ ನನಗೆ ಆರಾಮ, ಅವ್ರು ಇಲ್ಲ ಅಂದರೆ ಫುಲ್ಲು ಕೆಲಸ. ಇವಾಗ ಸ್ವಲ್ಪ ರೆಸ್ಟ್ ಮಾಡಬೇಕು, ರೆಸ್ಟೇನೋ ನಿದ್ದೆ ಮಾಡಬೇಕು ಟೋಟಲಾಗಿ ಹೇಳಬೇಕು ಅಂದರೆ. ಮತ್ತೆ ಮಾರ್ನಿಂಗ್ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ಬೇಕಲ್ವ. ಹಾಗಾಗಿ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು ಏನೋ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಎಂಡ್ ಮಾಡ್ತೀನಿ. Love you all, bye bye, good night ಎಲ್ಲರಿಗೂ. Thanks for watching.